ಹಾಯ್ ಫ್ರೆಂಡ್ಸ್, ನಾಡಿನ ಜನತೆಗೆ ಹ್ಯಾಪಿ ಸಂಕ್ರಾಂತಿ. ನಿನ್ನೆ ಅಂಗಡಿಗೆ ಹೋಗಿದ್ದೀವಿ, ಫುಲ್ ಟ್ರಾಫಿಕ್ಕು. ಬಟ್ಟೆ ಅಂಗಡಿಗೆ ಬಂದಿದ್ದೀವಿ ನೋಡಿ, ಮಗಳಿಗೆ ಬಟ್ಟೆ ತೆಗಿಯೋಕ್ಕೆ. ಚೆನ್ನಾಗಿದೆಯಾ? ಮತ್ತು ಬೆಳಗ್ಗೆ ಇವತ್ತು ರಂಗೋಲಿ ಹಾಕಿದ್ದಾಳೆ ನೋಡಿ. ನೋಡಿ, ಹ್ಯಾಪಿ ಪೊಂಗಲ್ ಅಂತ ಬರೆದಿದ್ದಾಳೆ. ಈ ಥರ ಹಾಕಿದ್ದೀವಿ ನೋಡಿ ಇವತ್ತು ಹಬ್ಬದ ದಿನ. ಬನ್ನಿ ಒಬ್ಬಿಟ್ಟು ಮಾಡ್ತೀನಿ ನೋಡೋಣ. ಚಿಕ್ಕ ಚಿಕ್ಕದು ಮಾಡಿದ್ದೀನಿ ಇವತ್ತು ನೋಡಿ. ನಮ್ಮ ಕಡೆ ಮಾಡ್ತಾರಲ್ಲ ಆ ಥರ ಮಾಡಿದ್ದೀವಿ ನಾವು ಇವತ್ತು. ನೋಡಿ ಈ ಥರ ಬಂದಿದೆ, ಚೆನ್ನಾಗಿ ಬಂದೈತಾ? ಈ ಥರ ಅಂದರೆ ತೆಳುವಾಗೆ ಮಾಡಿದ್ದೀನಿ, ಸ್ವಲ್ಪ ಚಿಕ್ಕದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕದು ಮಾಡಿದ್ದೀನಿ. ಯಾವಾಗಲೂ ಚಪಾತಿ ಥರ ಮಾಡ್ತಾಯಿದ್ದೆ, ಈ ಸಲ ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ. ಈ ಥರ ನಿಮ್ಮ ಮನೇಲಿ ಎಲ್ಲ ಹಬ್ಬದ ಅಡುಗೆ ಆಯಿತಾ? ಪೂಜೆ ಎಲ್ಲ ಮುಗೀತಾ? ನೋಡಿರೋರು ಇಷ್ಟ ಆದರೆ ಲೈಕು ಕಮೆಂಟು ಮಾಡಿ. ಮತ್ತು ಬನ್ನಿ ಪೂಜೆ ಮಾಡೋಣ. ನೋಡಿ ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀವಿ. ಸಿಂಪಲ್ ಪೂಜೆ ಮಾಡಿದ್ದೀನಿ ಅಷ್ಟೇ, ಅಷ್ಟು ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಮನೆಗೆ ಸ್ವಲ್ಪ ಈ ಥರ ಬರೆದು ಡೆಕ್ರೇಷನ್ ಮಾಡಿದ್ದಾಳೆ ನೋಡಿ ಮಗಳು, ಚೆನ್ನಾಗಿ ಮಾಡಿದ್ದಾಳಾ? ಇವತ್ತಿನ ಹಬ್ಬದ್ದು ಇವತ್ತು ಹಬ್ಬದ ಅಡಿಗೆ ಎಲ್ಲ ಇಲ್ಲಿ ಜೋಡಿಸಿ ಪೂಜೆ ಮಾಡಿದ್ದೀವಿ. ನಿಮ್ಮ ಕಡೆ ಯಾವ ಥರ ಮಾಡಿದ್ದೀರಾ ಅಂತ ಲೈಕ್ ಕಮೆಂಟು ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲರಿಗೂ ನಾಡಿನ ಜನತೆಗೆ ಹ್ಯಾಪಿ ಪೊಂಗಲ್. ಓಕೆನಾ? ಬಾಯ್.